ನನ್ನ ಹೆಸರು ನವೀನ್. ನಾನು ನಮ್ಮಪ್ಪ ನಮ್ಮಮ್ಮ ನಾನೊಬ್ನೇ ಮಗ. ಹಾಗೆ ಇಡೀ ಭಾರತಕ್ಕೆ, ಇಡೀ ವಿಶ್ವಕ್ಕೆ ರಾಮ ಇರೋದು ಒಬ್ನೇ.
ನೂರಾರು ವರ್ಷ ಹೋರಾಟದ ಫಲ ಇವತ್ತಿನ ದಿನ Ayodhya ಯಲ್ಲಿ Rama Mandir ನಿರ್ಮಾಣ.
ಈ ಒಂದು ಹೋರಾಟದಲ್ಲಿ ತ್ಯಾಗವನ್ನೇ ಮಾಡಿದ್ದಾರೆ, ಅವರೆಲ್ಲರನ್ನು ನಾವಿವತ್ತು ಸ್ಮರಿಸಬೇಕು.
ದೇವರು ಧರೆಗಿಳಿದು ಬಂದಿದ್ದಾರೆ ಅಂತ ಹೇಳ್ತೀನಿ ಅಷ್ಟೆ.
ಹರಿ ಓಂ. ರಾಮಭದ್ರಾಯ ರಾಮಚಂದ್ರಾಯ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಸನಾತನ ಹಿಂದೂ ಧರ್ಮಕ್ಕೆ, Ayodhya ಪತಿ ಶ್ರೀರಾಮಚಂದ್ರಕ್ಕೆ ಜೈ ಶ್ರೀರಾಮ್!
ಜೈ! ಜೈ! ಜೈ ಶ್ರೀರಾಮ್!
ಜೈ ಶ್ರೀರಾಮ್. ನೀವು ನೋಡ್ತಾ ಇದ್ದೀರಾ oneindia Kannada, ನಾನು ಯಶ್ವಂತ್. ಸೊ ಈಗಾಗಲೇ ಎಲ್ಲ ಕಡೆ ಒಂದ್ ರೀತಿಲಿ ಉತ್ಸವ ಹಬ್ಬ ಆಚರಣೆ ಮಾಡ್ಲಾಗ್ತಾ ಇದೆ. ಯಾಕೆ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಕೂಡ ಗೊತ್ತು, ಈಗಾಗಲೇ Ayodhya ಯಲ್ಲಿ ಬಾಲ Rama Mandir ಪ್ರತಿಷ್ಠಾಪನೆ ಸೊ ಎಲ್ಲವೂ ಕೂಡ ಆಗ್ತಾ ಇರೋದ್ರಿಂದ ಇಡೀ ದೇಶವೇ ಸಂಭ್ರಮ ಮನೆ ಮಾಡಿದೆ ಇಡೀ ದೇಶದಲ್ಲಿ. ಹಾಗಾಗಿ ಸದ್ಯಕ್ಕೆ ನಾನು ಇಲ್ಲಿ ಒಂದು ಜಾಗದಲ್ಲಿ ಬಂದಿದ್ದೀನಿ. ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಇಲ್ಲೂ ಕೂಡ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ಲಾಗ್ತಾ ಇದೆ ಅಂತ. ಜೊತೆಗೆ ಒಂದಷ್ಟು ಜನರನ್ನ ಮಾತಾಡ್ತಾ ಹೋಗ್ತೀನಿ, ಅವರ ಅಭಿಪ್ರಾಯ ಜೊತೆಗೆ ಯಾವ ರೀತಿಯಾಗಿ ಆಚರಣೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದ ಎಪಿಸೋಡ್ನ ನೋಡ್ತಾ ಹೋಗಿ.
ಜೈ ಶ್ರೀರಾಮ್. ಈ ದಿನ ನಮ್ಮ ಭೂಮಂಡಲದಲ್ಲಿ ಎಲ್ಲೆಲ್ಲೂ ರಾಮ ರಾಮ ರಾಮದೇ ಜಪ, ರಾಮನ ಒಂದು ತಾರಕ ಮಂತ್ರ ಇಡೀ ಭೂಮಂಡಲವನ್ನೇ ಆವರಿಸಿರೋದು ನಮ್ಮೆಲ್ಲರ ಒಂದು ಪುಣ್ಯ ಅಂತ ತಿಳ್ಕೊಳ್ಬೇಕು. ಶತಶತಮಾನಗಳ ಒಂದು ಹೋರಾಟದ ಫಲ ಇವತ್ತು ನಮಗೆ ಸಿಕ್ಕಿದೆ. ಅನೇಕರು ಇದರಲ್ಲಿ ಭಾಗಿಗಳಾಗಿ ಈ ಒಂದು ಹೋರಾಟದಲ್ಲಿ ತ್ಯಾಗವನ್ನೇ ಮಾಡಿದ್ದಾರೆ, ಅವರೆಲ್ಲರನ್ನು ನಾವಿವತ್ತು ಸ್ಮರಿಸಬೇಕು. ನಮ್ಮ ಭಾರತ ಭೂಮಿ ಪುಣ್ಯಭೂಮಿ, ರಾಮರಾಜ್ಯ ಆಗತ್ತೆ ಅನ್ನೋ ಒಂದು ತಳಪಾಯದ ಮೇಲೆ Rama Mandir ನಿರ್ಮಾಣ ಆಗಿದೆ. ಆ ಕನಸು ನನಸಾಗ್ಲಿ ಅಂತ ಈ ದಿನ ಆಶಿಸ್ತೇನೆ.
ಐನೂರು ವರ್ಷಗಳಿಂದ ಆಗದೆ ಇರೋದು ಇವತ್ತಿನ ದಿನ ಆಗಿದೆ. ನಮ್ಗೆಲ್ಲರಿಗೂ ತುಂಬ ಖುಷಿ ಇದೆ. ಅದೇ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬನ್ನಿ ಅಂತ ಕೇಳ್ಕೊತೀನಿ.
ಜೈ ಶ್ರೀರಾಮ್. ಐನೂರು ವರ್ಷಗಳ ಕಾಲದಿಂದ ಆಗದಿರೋದು ಇವತ್ತು ಆಗ್ತಾ ಇರೋದು ನಮಗೆಲ್ಲ ಭಾಳ ಪುಣ್ಯ ಮಾಡಿದೀವಿ ಅಂತಾರೆ. ಯಾಕೆ ಅಂದರೆ ಇವತ್ತು ನಾವು ನೋಡ್ತಾ ಕಣ್ಣು ತುಂಬ ನೋಡ್ತಾ ಇದ್ದೀವಿ ಅಂದರೆ ನಮಗೆ ಕಣ್ಣಲ್ಲಿ ಆನಂದ ಬಾಷ್ಪ ತಡ್ಕೊಳಕ್ಕಾಗಲ್ಲ, ಅಷ್ಟು ಇದಾಗ್ತಾ ಇದೆ ನಮಗೆ. ಆದ್ದರಿಂದ ಯಾರ್ಯಾರು ನಮಗೆ ಎಷ್ಟು ಇದಕ್ಕೆ ಪರಿಶ್ರಮ, ಜನರ ಪರಿಶ್ರಮ ಎಷ್ಟಿದೆ ಅಂದರೆ ಅವ್ರಿಗೆಲ್ಲರೂ ಕೋಟಿ ಕೋಟಿ ಧನ್ಯವಾದಗಳು ಹೇಳ್ತೀವಿ. ಮತ್ತು ನಾವು ಏನು ಹೇಳ್ತೀವಿ ಅಂದರೆ ಈ ಥರ ಸಿಗೋದು ಭಾಳ ಅಪರೂಪ. ನಾವು ಭಾಳ ಪುಣ್ಯ, ಈ ಜನರೇಷನ್ ಇವತ್ತು ನೋಡ್ತಾ ಇರೋರು ಭಾಳ ಒಂಥರ ಏನಂತಾರೆ ಅಂದರೆ ದೇವರು ಧರೆಗಿಳಿದು ಬಂದಿದ್ದಾರೆ ಅಂತ ಹೇಳ್ತೀನಿ ಅಷ್ಟೆ. ಸರ್
ಸೊ ಯಾವ ರೀತಿಯಾಗಿ ಸಂಭ್ರಮ ಪಡ್ತಾ ಇದ್ದೀರಾ ಇವತ್ತಿನ ದಿನ?
ಸರ್ ನಾವು ಒಂದು ತಿಂಗಳಿಂದ ಇದು ಸಂಭ್ರಮ ಪಡ್ತಾನೇ ಇದ್ವಿ. ಬಟ್ ಹೆಂಗೆ ಹೆಂಗೆ ಅರೇಂಜ್ ಮಾಡಬೇಕು, ಏನೇನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಎಲ್ಲ ಮಾಡಿ ನಾವು ಮನೆ ಮನೆ ಎಲ್ಲ ಅಕ್ಷತೆ ಕೊಟ್ಟು Ram Mandir ಸಂಕಲ್ಪ ಮಾಡೋ ಅಕ್ಷತೆ ಮತ್ತು ಫೋಟೋಗಳನ್ನ ಎಲ್ಲರ ಮನೆ ತಲುಪಿಸಿ ಎಷ್ಟು ಖುಷಿ ಆಯಿತು ಜನಗಳಿಗೆ ಅಂದರೆ ನಮ್ಮನ್ನ ಆರತಿ ಹಿಡ್ದು ಒಳಗಡೆ ಬರಮಾಡ್ಕೊಂಡ್ರು. ಆಮೇಲೆ ನಮಗೆ ದುಡ್ಡು ಕೊಡೋಕೆ ಬಂದರು. ಅಂದರೆ ಇಲ್ಲ, ನಾವು ಬರೀ ಅಕ್ಷತೆ ಕೊಡೋಕೆ ಬಂದಿದ್ದೀವಿ ಅಂತ ಹೇಳಿದ್ವಿ. ಆಮೇಲೆ ಎಲ್ಲರೂ ನಮ್ಮ ಕಾಲು ಬಿದ್ದು ನಮಸ್ಕಾರ ಮಾಡಿದ್ರು. ಅವ್ರು ಭಾಳ ಅವ್ರ ಕಣ್ಣಲ್ಲಿ ವಯಸ್ಸಾದವ್ರು ನೋಡ್ಬೇಕಾಯ್ತು, ಕಣ್ಣಲ್ಲಿ ನೀರು, ಅವ್ರಿಗೆ ಅಷ್ಟು ಖುಷಿ. ಅದು ರಾಮನ ಫೋಟೋ ಹಿಡ್ಕೊಂಡು ಅಕ್ಷತೆ ಸಿಕ್ಕಿದ್ದು ಭಾಳ ಖುಷಿ ಆಯಿತು. ಸೊ ನಮಗೆ ಈ ಥರ ನಮಗೆ ಸಿಕ್ಕಿದ್ದು ಒಂದು ಸೌಭಾಗ್ಯ ಅಂತ ಅನಿಸುತ್ತೆ. ನಮ್ಗೆ ಈ ಥರ ಸೇವೆ ಮಾಡಿದ್ದು ಒಂದು ಅಳಿಲು ಸೇವೆ ಅಂತ ಹೇಳ್ತಾರಲ್ಲ, ಅವ್ರು ನಾವು ಒಂದು ಸೇರ್ಕೊಂಡಿದ್ದಕ್ಕೆ ಭಾಳ ಖುಷಿ ಆಗುತ್ತೆ.
ನೂರಾರು ವರ್ಷ ಹೋರಾಟದ ಫಲ ಇವತ್ತಿನ ದಿನ Ayodhya ಯಲ್ಲಿ Rama Mandir ನಿರ್ಮಾಣ. ಸಾವಿರಾರು ಲಕ್ಷಾಂತರ ಜನ ಹೋರಾಟ ಮಾಡಿ ನಮ್ಮ ದೇಶ ನಮ್ಮ ಧರ್ಮ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಕರಸೇವೆ ನಡೆದಿತ್ತು. ಅದ್ರಲ್ಲಿ ಸುಮಾರು ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ ಅಂತ ಕೇಳಿದ್ದೀವಿ, ನೋಡಿದ್ದೀವಿ ಎಲ್ಲ. ಹಾಗಾಗಿ ಆವತ್ತು ಒಂದಿನ ಒಂದು ಅಲ್ಲ ಒಂದು ಕ್ಷಣದಲ್ಲಿ ಏನಾಗಬೇಕಾಗಿತ್ತು ಆಲೋಚನೆ ನಡೆದಿತ್ತು. ಆದರೆ ಅದನ್ನ ಭಾರತನ ವಶಪಡಿಸ್ಕೋಬೇಕು, ಹಿಂದೂ ರಾಷ್ಟ್ರ ಅನ್ನೋದನ್ನ ಮಾಡ್ಕೋಬೇಕು ಅಂತ ನೂರಾರು ವರ್ಷದಿಂದ ಮುಸಲ್ಮಾನರು, ಇಂಗ್ಲೀಷವರು, ಇನ್ನೊಬ್ರು ಎಲ್ಲರೂ ಬಂದು ಆಕ್ರಮಣ ಮಾಡಿ ಆದ್ರೂ ಏನೂ ಮಾಡೋಕ್ಕಾಗಿಲ್ಲ. ಆದರೆ ನಮ್ಗೆ ಡಿವೈಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈಗ ಹೇಳೋ ಪ್ರಕಾರ ಮೂವತ್ತು ಸಾವಿರ ದೇವಸ್ಥಾನಗಳನ್ನ ನಿರ್ನಾಮ ಮಾಡಿ ಮುಸಲ್ಮಾನರು ಆವತ್ತಿನ ದಿನ ಮಸೀದಿ ಎಲ್ಲ ಕಟ್ಟಿದ್ರು. ಕಾನೂನಿನ ಪ್ರಕಾರ ಇವತ್ತಿನ ದಿನ ಶುರು ಆಗಿದೆ. ಹಾಗಾಗಿ ಈ ಇವತ್ತೇನು ಇಪ್ಪತ್ತೆರಡನೇ ತಾರೀಕು ಜನವರಿ ಇವತ್ತು ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ Ayodhya ಯಲ್ಲಿ. ಅವ್ರು ಹಿಂದೂಗಳಾಗಿ ಕೂಡ ಇದೇ ಹಿಂದೂ ರಾಷ್ಟ್ರದಲ್ಲಿ ಬದುಕಿದ್ದ ಕಾರಣ ರಾಜಕಾರಣಕ್ಕೋಸ್ಕರ ಎಲ್ಲಿ ಮುಸಲ್ಮಾನರು ಓಟು ಅವಾಯ್ಡ್ ಆಗ್ಬಿಡುತ್ತೆ, ನೆಕ್ಸ್ಟ್ ನಾವು ಸೋತು ಇರ್ತೀವಿ ಅಂತ ಭಯಕ್ಕೆ ಕೆಲವರು ಹೋಗ್ತಾ ಇಲ್ಲ. ಕೆಲವರು ನಾವು Congress ಅವರಾದ್ರೇನು ಯಾವುದಾದ್ರೇನು ಹಿಂದೂಗಳು ನಮಗೂ ದೇವರೇ ಅಂತ ಸ್ಪಂದಿಸಿ ಎಲ್ಲ ಕಡೆ ಚೆನ್ನಾಗಿ ಆಚರಣೆ. ರಾಮ ಹುಟ್ಟಿದ್ದೆ Ayodhya ಯಲ್ಲಿ ಅಂತ ನಾವೇನು ಹೇಳಲಿಲ್ಲ, ಇತಿಹಾಸದಲ್ಲಿ ಎಲ್ಲ ಗ್ರಂಥಗಳು ರಾಮಾಯಣದಲ್ಲೇ ಬರೆದು ಬಿಟ್ಟಿದೆ. ಹಾಗಾಗಿ ನಾವು ಈ ರಾಷ್ಟ್ರದಲ್ಲಿ ಈ ದೇಶದಲ್ಲಿ ಹುಟ್ಟಿರುವಾಗ ನಾವು ಒಂದು ಹಿಂದೂ ಆಗಿರೋ ಕಾರಣ ನಮಗೆ ಅದು ಹೆಮ್ಮೆ. ಎಲ್ಲದಕ್ಕೂ ಹೋಲಿಕೆ ಯಾರು ಒಳ್ಳೆಯವರು ಅಂದರೆ ರಾಮ ಅಂತಲೇ ಹೇಳೋದು. ಹಾಗಾಗಿ ಅಟ್ಲೀಸ್ಟು ನಾವು ಅದನ್ನು ಪ್ರತಿಪಾದಿಸ್ಬೇಕು. ಅದಕ್ಕೋಸ್ಕರ ಎಲ್ಲರಿಗೂ ಆ ಒಂದು ಅಟ್ಯಾಚ್ಮೆಂಟ್ ಇದೆ.
ಇವತ್ತು ಹಿಂದೂಗಳ ಪಾಲಿಗೆ ತುಂಬಾ ಐತಿಹಾಸಿಕ ದಿನ. ಸುಮಾರು ಐದ್ನೂರು ವರ್ಷಗಳ ನಂತರ ಒಂದು ಭವ್ಯ ಹೋರಾಟದ ಆ, ಸಾವಿರಾರು ಲಕ್ಷಾಂತರ ಕರಸೇವಕರ ಬಲಿದಾನದ ಐಕ್ಯತೆಗಾಗಿ ನಾವು ಇವತ್ತು ನಮ್ಮ Rama Mandir ವನ್ನ ಮರಳಿ ಪಡೆದಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಒಂದು ಪಕ್ಷ, BJP ಪಕ್ಷ ತನ್ನ ಪ್ರಣಾಳಿಕೆಯನ್ನ ಇಂದು ಆ, ನೆರವೇರಿಸಿದೆ. ಮ್ಯಾನಿಫೆಸ್ಟೋದಲ್ಲಿ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಿಂದಲೂ ಒಂದು ಆ Rama Mandir ದ ಮ್ಯಾನಿಫೆಸ್ಟೋ ಹಾಕೊಂಡು ನಾವು ಮಂದಿರ ಅಲ್ಲೇ ಕಟ್ತೇವೆ ಅಂತೇಳಿ ಒಂದು ವಾಗ್ದಾನ ಮಾಡಿದ್ರು, ಅದು ಕಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನನ್ನ ನೆಚ್ಚಿನ ಆ ನಾಯಕರಾದಂಥ ಪ್ರಧಾನಿ Narendra Modi ಅವರ ನೇತೃತ್ವದಲ್ಲಿ ಇದು ಪ್ರಾಣ ಪ್ರತಿಷ್ಠಾಪನೆ ನಡೀತಿರ್ತಕ್ಕಂಥದ್ದು ಇದು ನಮಗೆ ಡಬಲ್ ಖುಷಿಯಾಗಿದೆ. ಎಲ್ಲರಿಗೂ ಇವತ್ತು ದೀಪಾವಳಿಯ ಸಡಗರ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಹರಿ ಓಂ. ರಾಮಭದ್ರಾಯ ರಾಮಚಂದ್ರಾಯ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್. ಇಂಥ ಒಂದು ಪವಿತ್ರ ದಿನ, ಸುಮಾರು ಐನೂರು ವರ್ಷಗಳ ಇತಿಹಾಸದ ಹೋರಾಟದ ನಂತರ ಈ ದಿನ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ಬಂದಿದೆ. ನಾವೆಲ್ಲ ಎಷ್ಟೋ ಪುಣ್ಯವಂತರು. ಆ ಏನ್ ಹೇಳ್ತೀವಿ ಅಂತಂದ್ರೆ, ಒಂದು ಸಾವಿರ ವರ್ಷ ಆದ್ಮೇಲೆ ಓ ನಮ್ ಕರ್ನಾಟಕದಲ್ಲಿ ಕೆತ್ತಿರೋ ರಾಮ Ayodhya ದೇವಸ್ಥಾನದಲ್ಲಿದ್ದಾನೆ ಅನ್ನೋ ಒಂದು ಇತಿಹಾಸ ಇರುತ್ತೆ. ಅದು ನಮ್ಗೆಲ್ಲರಿಗೂ ಕನ್ನಡಿಗರಾಗಿ ನಮ್ಗೆಲ್ಲರಿಗೂ ಹೆಮ್ಮೆ. ಏನಪ್ಪಾ ಇವತ್ತು ರಾಮ ದೇವರದ ಪ್ರಾಣ ಪ್ರತಿಷ್ಠಾಪನೆ ಆಯ್ತು, ನಮ್ ಜವಾಬ್ದಾರಿ ಮುಗೀತಾ? ಇಲ್ಲ, ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ನಮ್ಮ ಧರ್ಮ ರಕ್ಷಣೆಗೆ ನಾವು ಎಷ್ಟು ಕೊಡುಗೆ ನೀಡ್ತೀವಿ, ಅದರಿಂದ ನಮ್ಗೇನು, ಇದೆಲ್ಲದರ ಗಮನದಲ್ಲಿ ಎಲ್ಲ ಹಿಂದೂಗಳು, ವಿಶೇಷವಾಗಿ ನಾವೆಲ್ಲ ಭಾರತೀಯರು, ಯಾಕೆ ರಾಮ ನಮ್ಗೆಲ್ಲ ಆದರ್ಶ ಅಂತ ಎಷ್ಟೋ ಕತೆಗಳಿದೆ. ಹೇಳ್ತಾ ಹೋದ್ರೆ ಅದಕ್ಕೆ ಸಮಯನೇ ಸಾಕಾಗೋಗೋದಿಲ್ಲ, ಅಷ್ಟೊಂದು ಕತೆಗಳಿದೆ. ಪ್ರತಿಯೊಂದ್ರಲ್ಲೂ ರಾಮನ್ನ ಆದರ್ಶವಾಗಿ ತಗೋಬೇಕು. ಒಂದೇ ಒಂದ್ ಸಣ್ಣ ಕತೆ ಏನಂದ್ರೆ, ಮೊದಲನೇ ದಿನದಲ್ಲಿ ಯುದ್ಧದಲ್ಲಿ ರಾವಣ ಸೋತಾಗ ಆ ರಾಮ ಏನ್ ಹೇಳ್ತಾನಂದ್ರೆ, ಆಯ್ತು ನೀನ್ ಇವತ್ತು ವಿಶ್ರಾಂತಿ ತಗೋ, ನಾಳೆ ಮತ್ತೆ ಯುದ್ಧ ಮಾಡೋಣ ಅಂತ. ಯಾರ್ ಕ್ಷತ್ರಿಯ ಹೇಳ್ತಾನೆ ಈ ರೀತಿ ಯುದ್ಧ ಮಾಡ್ಲಿಕ್ಕೆ ನಾವ್ ಇನ್ನೊಬ್ಬರನ್ನ ಆದರ್ಶವಾಗಿ ತಗೋಬೇಕು ಅಂತ? ಪ್ರತಿಯೊಂದ್ರಲ್ಲೂ ಕೂಡ ರಾಮಂದು ಆದರ್ಶ. ರಾಮನ ಆದರ್ಶ ಇಲ್ದಂಗೆ ನಾವ್ ಯಾರು ಕೂಡ ಇರಕ್ ಸಾಧ್ಯನೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಈ ಪ್ರತಿಯೊಂದು ಈ ವಿಶೇಷವಾದ ದಿನದಲ್ಲಿ ಎಲ್ರಿಗೂ ಕೂಡ ಅವ್ರ ರಜೆ ಕೊಟ್ಟಿಲ್ಲ, ಇವ್ರ ರಜೆ ಕೊಟ್ಟಿಲ್ಲ ಬಿಡಿ, ಅವ್ರದ್ದೆಲ್ಲಾರ್ದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಏನ್ ನಮ್ಗೇನ್ ಅರ್ಧ ದಿನ ನಮ್ ಸಂಬಳ ಹೋದ್ರೆ ಏನು ಆಗಲ್ಲ, ಏನ್ ಪ್ರಪಂಚ ಏನು ಮುಳುಗೋಗಲ್ಲ ಅಥವಾ ಏನ್ ಭೂಕಂಪ ಬರಲ್ಲ. ಇರ್ಲಿ, ಅವ್ರದ್ದು ಅವ್ರಿಗೆ ಇರ್ಲಿ, ನಮ್ ನಮ್ಗೆ ಇರ್ಲಿ. ನಾವ್ ಯಾವತ್ತಿಗೂ ಕೂಡ ಆದರ್ಶವಾಗಿ ಇರೋಣ, ಅವರ ತತ್ವಗಳನ್ನ ಪಾಲಿಸೋಣ ಅನ್ನೋದು ನನ್ನ ಅಭಿಪ್ರಾಯ.
ಎಸ್, ಜೊತೆ ಜೊತೆಗೆ ಈಗ ಒಂದಷ್ಟು ವಿರೋಧ ಪಕ್ಷದವರು ವಿರೋಧ ಮಾಡ್ತಾ ಇದ್ದಾರೆ, ಆಮೇಲೆ ಒಂದಷ್ಟು ಜನ ಇನ್ವಿಟೇಷನ್ ಕೊಟ್ಟರು ಕೂಡ ಅಲ್ಲಿ ಹೋಗ್ತಾ ಇಲ್ಲ.
ಜೈ ಶ್ರೀರಾಮ್. ಹಾ ಹಾ ಸರ್, ಒಂದೇ ಮಾತು, ಯಾಕೆ ಸರ್ ನಮ್ಗೆಲ್ಲ ನಾವು ರಾಮನಿಗೆ ದೇಣಿಗೆ ಕೊಟ್ಟಿದೀವಿ ಅಷ್ಟೇ ಸಾಕು. ನಮ್ಗೆ ಆ ರಾಮ ಬೇಡ, ಈ ರಾಮ ಬೇಡ, ಎಲ್ಲ ರಾಮ ಒಂದೇ. ರಾಮ ಇರೋದು ಒಬ್ನೇ. ನನ್ನ ಹೆಸರು ನವೀನ್, ನಾನ್ ನಮ್ಮಪ್ಪ ನಮ್ಮಮ್ಮ ನಾನು ಒಬ್ನೇ ಮಗ. ಹಾಗೆ ಇಡೀ ಭಾರತಕ್ಕೆ, ಇಡೀ ವಿಶ್ವಕ್ಕೆ ರಾಮ ಇರೋದು ಒಬ್ನೇ. Ayodhya ಮರದ ಮರ್ಯಾದ ಪುರುಷೋತ್ತಮ ರಾಮ ಒಬ್ನೇ. ನಮ್ಮಲ್ಲಿ ಇಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಆದ್ರೂ ನಾವು ತಿರುಪತಿಗೆ ಹೋಗ್ತೀವಿ. ಯಾಕೆ ಹೋಗ್ತೀವಿ ತಿರುಪತಿಗೆ? ಅದು ಮೂಲ ಮೂಲ ವಿಗ್ರಹ ಅಲ್ಲಿ ಅವ್ರನ್ನ ದರ್ಶನ ಮಾಡಿದ್ರೆ ನಾವು ಪರಿಪೂರ್ಣ ಅನ್ನೋ ಒಂದು ಭಾವನೆ. ಹಾಗಾಗಿ ನನ್ನ ಒಂದು ಅನಿಸಿಕೆ, ವಿರೋಧ ಮಾಡೋರ್ಗೆ ವಿರೋಧ, ಹೌದಾ? ಆನೆ ಹೋಗ್ತಾ ಇರುತ್ತೆ, ಯಾರಾದ್ರೂ ನಾಯಿ ಬೊಗಳಿದ್ರೆ ಆನೆ ಹೋಗೋ ದಾರಿನ ಚೇಂಜ್ ಮಾಡುತ್ತಾ? ಇಲ್ಲ. ಹಾಗೆ ಎಲ್ಲಾನು ಅಷ್ಟೇ. ಒಂದ್ ಕೆಲ್ಸ, ಒಂದ್ ಒಳ್ಳೆ ಕೆಲ್ಸ ಆಗ್ಬೇಕಾದ್ರೆ ಒಂದಿಷ್ಟು ವಿಘ್ನಗಳು ಬರುತ್ತೆ. ಆ ವಿಘ್ನಗಳನ್ನ ನಾವು ಸರಿಪಡಿಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಕೆಲ್ಸ. ಇಷ್ಟು ನನ್ನ ಅಭಿಪ್ರಾಯ. ಒಳ್ಳೇದಾಗ್ಲಿ ಸರ್. ಜೈ ಶ್ರೀರಾಮ್.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಶ್ರೀರಾಮ ರಾಮ ರಾಮ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಸಂಭ್ರಮಾಚರಣೆ ಎಲ್ಲೆಡೆ ಆಗ್ತಾ ಇದೆ ಅಂತ. ಇಡೀ ದೇಶವ್ಯಾಪಿ ಈ ಒಂದು ಸಂಭ್ರಮ ಮನೆ ಮಾಡಿದೆ. ಪ್ರತಿಯೊಬ್ಬರು ಕೂಡ ರಾಮ ನಾಮ ಜಪ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಜೈ ಶ್ರೀರಾಮ್ ಘೋಷ ವಾಕ್ಯಗಳು ಕೇಳಿ ಬರ್ತಾ ಇದೆ. ಅಂಡ್ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ಅಂಟಿಲ್ then ನೋಡ್ತಾ ಇರಿ oneindia Kannada. ಜೈ ಶ್ರೀರಾಮ್.